ಕೊತ್ತಂಬರಿ ಸೊಪ್ಪು, ಕರಿಬೇವು, ಗೆಣಸು ಸ್ನೇಹಿತರೆ, ಎಷ್ಟು.
ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರಿಗೂ Savitha Ravi lifestyle ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ನಮ್ಮ ಮುದ್ದು ಗುಲಾಬಿ ಹೂಗಳು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ನೋಡಿ. ನಂತರ ಅಪರೂಪದಲ್ಲಿ ಅಪರೂಪಕ್ಕೆ ಅಂತ ಒಂದು ಬಿಳಿ ದಾಸವಾಳದ ಹೂ ಆಗಿದೆ ಸ್ನೇಹಿತರೆ. ತುಂಬಾ ದಿನ ಆಯ್ತು ಗಿಡ ಬಂದ್ಬಿಟ್ಟು ನಾನು ಹೋಗ್ಬಿಡುತ್ತೆ ಅಂತ ಅನ್ಕೊಂಡಿದ್ದೆ ಸ್ನೇಹಿತರೆ. ಹಾಗೇನೆ ಅದು ಸ್ವಲ್ಪ ಕೊರಗ್ತಾ ಇದನ್ ಮಾಡ್ತಾ ಹಾಗೇನೆ ಇತ್ತು. ಸ್ವಲ್ಪ ಅದಕ್ಕೆಲ್ಲ ಔಷಧಿ ಚೆನ್ನಾಗಿ ಸ್ವಲ್ಪ ಇದನ್ ಮಾಡ್ದೆ, ಟಾನಿಕ್ ಎಲ್ಲ ಹಾಕಿದ್ನ ಸ್ವಲ್ಪ ದಾರಿಗೆ ಬಂತಂತಾನೆ ಹೇಳ್ಬೋದು ಸ್ನೇಹಿತರೆ. ಚಿಗುರು ಬಂದು ಚೆನ್ನಾಗಿ ಒಂದು ಹೂವನ್ನು ಬಿಟ್ಟಿದೆ, ತುಂಬಾನೇ ಖುಷಿ ಆಯ್ತು. ಹಾಗೇನೆ ನಮ್ಮ ಗುಲಾಬಿ ಹೂ ನೋಡಿ ಸ್ನೇಹಿತರೆ, ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೆ ಅಲ್ಲ, ತುಂಬಾನೇ ಚೆನ್ನಾಗ್ ಕಾಣುತ್ತೆ ಸ್ನೇಹಿತರೆ. ಹೂ ಬಂದ್ಬಿಟ್ಟು ಸ್ವಲ್ಪ ನಾವೆಲ್ಲ ತಲೆಯಲ್ಲಿ ಇಟ್ಕೊಳ್ಬೇಕಂದ್ರೆ ಸ್ವಲ್ಪ ಮಗ್ಗಿದ್ದಾಗ್ಲೇನೆ ತಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿದ್ದಾಗ ನನಗೇನಂದ್ರೆ ದೇವ್ರಿಗೆ ಕಳಸದ ಮೇಲೆ ಇಟ್ಟು ಅದ್ರದ್ದು ಖುಷಿಯನ್ನ ಅನುಭವಿಸ್ಬೇಕನ್ನುವಂಥದ್ದು. ಹಾಗಾಗಿ ತುಂಬಾನೇ ಇಷ್ಟ ಆಗುತ್ತೆ ಸ್ನೇಹಿತರೆ. ದಾಸವಾಳದ ಹೂವು ಆರೋಗ್ಯಕ್ಕೆ, ಬಿಳಿ ದಾಸವಾಳದ ಹೂವು ಹೆಣ್ಮಕ್ಳಿಗೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಅದ್ರ ರೆಸಿಪಿಗಳನ್ನ ನೋಡೋಣ, ಶೇರ್ ಮಾಡ್ಕೊಳ್ತೀನಿ ಮುಂದೆ ಸ್ನೇಹಿತರೆ. ನಂತರ ಇದು ಹಬ್ಬ ಆಗಿದ್ದು ಎರಡನೇ ದಿನ ತೆಗ್ದಿದಂತ ವಿಡಿಯೋ ಸ್ನೇಹಿತರೆ. ಇದನ್ನ ಶೇರ್ ಮಾಡ್ಕೊಳ್ಬೇಕನ್ನಿಸ್ತು, ಹಾಗಾಗಿ ಒಂದ್ ಕ್ಲಿಪ್ಪಿಂಗ್ಸ್ ಹಾಕಿದೀನಿ ಅಷ್ಟೇ ಸ್ನೇಹಿತರೆ. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇತ್ತಲ್ಲ, ಹಾಗಾಗಿ. ನಂತರ ಇಲ್ಲಿ ಬಂದು ಪಡ್ಡು ಸ್ನೇಹಿತರೆ, ಪಡ್ಡನ್ನ ಹಾಕೊಳ್ತಾ ಇದೀನಿ. ಬಿಸಿ ಬಿಸಿ ಪಡ್ಡು ಬನ್ರಿ ಎಲ್ರು ನಮ್ಮನೆಗೆ ಇವತ್ತು ಟಿಫನ್ಗೆ ಸ್ನೇಹಿತರೆ. ಪಡ್ಡು ಜೊತೆಗೆ ಬಂದ್ಬಿಟ್ಟು ಶೇಂಗಾ ಬೀಜದ ಚಟ್ನಿ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಮೊದ್ಲಿಗೆ ಬಿಸಿ ಬಿಸಿ ಪಡ್ಡು ಬೆಳಗ್ಗೆನೆ ಸ್ನೇಹಿತರೆ, ಅದು 6 ಗಂಟೆ 6:15 ಅಂದಾಗ ಅಡ್ಗೆ ಮಾಡೋಕೆ ಸ್ವಲ್ಪ ಇವಾಗ ಚಳಿ ಅಲ್ವಾ, ಇನ್ನೇನ್ ನಮ್ ಗುಲ್ಬರ್ಗದಲ್ಲಿ ಸ್ನೇಹಿತರೆ ಚಳಿ ಸ್ವಲ್ಪ. ಇನ್ನ ಮುಂದಿನ ತಿಂಗಳು ಒಂದು 4ನೇ ತಾರೀಕು ರಥಸಪ್ತಮಿ ಇದೆ ಸ್ನೇಹಿತರೆ, ಅಲ್ಲಿವರೆಗೂ ಮಾತ್ರ ಚಳಿ, ಶಿವರಾತ್ರಿವರೆಗೂ ಇರುತ್ತೆ ಸ್ನೇಹಿತರೆ, ಇಲ್ಲ ಅಂತ ಹೇಳಲ್ಲ. ಆದ್ರೂನು ಬಂದ್ಬಿಟ್ಟು ರಥಸಪ್ತಮಿ ಏನ್ ಇದಾಗುತ್ತಲ್ಲ ಅವಾಗ್ಲಿಂದ ನಮ್ಮ ಗುಲ್ಬರ್ಗದಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ ಸ್ನೇಹಿತರೆ. ಎಷ್ಟು ಚಳಿ, ಬಿಸಿಲು ಅಂದ್ರೆ ಚಳಿ ಹೋಗಿ ಬಿಸಿಲು ಪ್ರಾರಂಭ, ಬಿಸಿಲು ಬಿಸಿಲು ಅಂತೀವಿ. ಎಷ್ಟ್ ದಿನ ಚಳಿ ಚಳಿ ಅಂತ ಇದ್ವಲ್ಲ, ಇನ್ ಮುಂದಕ್ಕೆ ಬಿಸಿಲು ಬಿಸಿಲು ಅನ್ನುವಂಥದ್ದು ಸ್ನೇಹಿತರೆ. ಹಾಗಾಗಿ ನಂತರ ಬಂದ್ಬಿಟ್ಟು ಪಡ್ಡು ಬಿಸಿ ಬಿಸಿಯಾಗಿ ಆಗ್ತಾ ಇದೆ. ನಮ್ಮ ಮಕ್ಳಿಗೆ ಎಲ್ರಿಗೂ ಇಷ್ಟ ಆಗುತ್ತೆ ಖಂಡಿತವಾಗ್ಲೂ. ಹೆಚ್ಚಿಗೆ ದೋಸೆಗಿಂತ ಪಡ್ಡು ಇಷ್ಟಪಡ್ತಾರೆ, ಏನಕ್ಕಂದ್ರೆ ಕೈಲಿ ಹಿಡ್ಕೊಂಡು ತಿಂತಾ ಇರ್ಬೋದಲ್ಲ. ಹಾಗಾಗಿ ನಾನು ಸ್ವಲ್ಪ ಮಾಡ್ತಾ ಇರ್ತೀನಿ ಹೆಚ್ಚಿಗೆ. ಆದ್ರೆ ಚಪಾತಿ ಹೆಚ್ಚಿಗೆ, ಚಿಕ್ಕೋನಿ ಬಂದ್ಬಿಟ್ಟು ಚಪಾತಿ ಹೆಚ್ಚಿಗೆ ಇಷ್ಟಪಡ್ತಾನೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಚಪಾತಿ ಹೆಚ್ಚು ಮಾಡೋದ್ರಿಂದ ಸ್ವಲ್ಪ ಈ ತರದ್ದೆಲ್ಲ ಕಡಿಮೆ ಮಾಡ್ತೀನಿ. ಆದ್ರೂ ನನಗೆ ಇಷ್ಟ ಆಗುವಂಥದ್ದು ಇಡ್ಲಿ. ಗೊತ್ತಿಲ್ಲ ಇತ್ತೀಚೆಗೆ ಏನಂದ್ರೆ ಇಡ್ಲಿ ಸಾಂಬಾರ್ ತುಂಬಾ ಇಷ್ಟ ಆಗುತ್ತೆ, ಚಟ್ನಿನೂ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಅದು ಇದು ಒಂದೊಂದ್ ದಿನ ಮಾಡ್ತಾ ಇರ್ತೀವಿ ಸ್ನೇಹಿತರೆ, ಪ್ರತಿದಿನ ಒಂದೇ ಎಲ್ಲ ತಿನ್ಕೊಂಡಿರೋದಕ್ಕೆ ಆಗೋದಿಲ್ಲಲ್ಲ. ಹಾಗಾಗಿ ಹಾಗೇನೆ ಇನ್ನೊಂದೇನಂದ್ರೆ ಮಕ್ಳಿಗೆ ಸ್ನೇಹಿತರೆ ಸ್ಪೆಷಲ್ ಆಗಿ ಇವತ್ತೇನಂದ್ರೆ ನಾನು ಯಾವಾಗ್ಲೂ ಮಾಡ್ತಾ ಇರ್ತೀನಿ, ಆದ್ರೆ ನಿಮ್ ಜೊತೆ ಶೇರ್ ಮಾಡ್ಕೊಂಡಿರೋದಿಲ್ಲ ಅಷ್ಟೇನೆ ಸ್ನೇಹಿತರೆ. ಇವತ್ತು ಬಂದ್ಬಿಟ್ಟು ಚಟ್ನಿನ ಕಲ್ಲಲ್ಲಿ ರುಬ್ಬಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಶೇರ್ ಮಾಡ್ಕೊಂಡಿದ್ದೀನಿ. ಏನಕ್ಕಂದ್ರೆ ನೀವು ಸಾಧ್ಯವಾದಷ್ಟನ್ನು ಖಂಡಿತವಾಗ್ಲೂ ಮಕ್ಳಿಗೆ ಬಾಕ್ಸ್ಗಳಿಗೆ ಹಾಕಿ ಕೊಡ್ಬೇಕಂದ್ರೆ ಸ್ವಲ್ಪ ಸಮಯ ಕೊಟ್ಟು ಸ್ನೇಹಿತರೆ ಒಂದು ಒಳ್ಳೆ ಆಹಾರನ ಕೊಡ್ರಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಏನಕ್ಕೆ ಗೊತ್ತಾ, ಚಟ್ನಿ ಎಲ್ಲ ನಾವು ಬೆಳಗ್ಗೆನೆ ಮಿಕ್ಸಿಲಿ ಹಾಕಿ ಕೊಟ್ಬಿಡ್ತೀವಿ ಸ್ನೇಹಿತರೆ. ಅವ್ರು ಊಟ ಮಾಡೋದು ಎಷ್ಟೊತ್ತಿಗೆ, 12:30ಗೋ 1 ಗಂಟೆಗೋ ಊಟ ಮಾಡ್ತಾರೆ. ಅಲ್ಲಿವರೆಗೂ ಚಟ್ನಿ ಕತೆ ಏನಾಗಿರುತ್ತೆ ಅಂದ್ರೆ ಎಲ್ಲ ಬುರುಗ್ ಬಂದು ಅಳಸೋವಂತ ಒಂದ್ ಇದಕ್ ಬಂದಿರುತ್ತೆ ಸ್ನೇಹಿತರೆ. ಅವಾಗ ಮಕ್ಳು ಹೇಗ್ ತಿನ್ಬೇಕು, ಅವ್ರ ಹೊಟ್ಟೆಗೆ ನಾವೇ ಇದನ್ ಮಾಡ್ದಾಗಲ್ವಾ. ಹಾಗಾಗಿ ಸ್ನೇಹಿತರೆ ಹೇಳ್ತಾ ಇರುವಂತದ್ದು, ಎಲ್ಲ ಡ್ಯೂಟಿಗೆ ಹೋಗೋಂಥವ್ರಿಗೆ ಅಂತವ್ರಿಗೆಲ್ಲ ನಾನು ಇದನ್ ಮಾಡೋದಿಕ್ ಆಗ್ತಿಲ್ಲ, ಅಂತವ್ರಿಗೆಲ್ಲ ನಾನು ಹೇಳೋದಿಲ್ಲ ಸ್ನೇಹಿತರೆ. ಅದು ಸಾಧ್ಯವಾದಷ್ಟು ಮಕ್ಳಿಗೆ ಒಂದ್ ಆರೋಗ್ಯ ಚೆನ್ನಾಗ್ ನೋಡ್ಕೊಳ್ಬೇಕು, ನಾವೊಂದ್ ಇದನ್ ಮಾಡ್ಬೇಕು ಅನ್ನೋ ಅಂತವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಎಲ್ರಿಗೂ ಹೇಳ್ತಾ ಇಲ್ಲ. ನಿಮಿಗೂ ಬೇಕಂದ್ರೆ ಇಷ್ಟ ಇತ್ತಂದ್ರೆ ಖಂಡಿತವಾಗ್ಲೂ ಇದೇ ರೀತಿಯಾಗಿ ಮಾಡ್ಕೊಂಡು ಊಟ ಮಾಡಿ, ಅದಕ್ಕೇನ್ ತೊಂದ್ರೆ ಇಲ್ಲ ಸ್ನೇಹಿತರೆ. ಇವಾಗಿನ ಆರೋಗ್ಯದ ಇದ್ರಲ್ಲಿ ನಿಜವಾಗ್ಲೂ ಏನ್ ಮಾಡಿದ್ರು ಎಷ್ಟ್ ಮಾಡಿದ್ರು ಸಾಲ್ದಂತ ಅನ್ಸುತ್ತೆ ಸ್ನೇಹಿತರೆ, ಅಷ್ಟು ಇದು ಆಗ್ಬಿಟ್ಟಿದೆ. ಹಾಗೇನೆ ಇನ್ನೊಂದ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಸ್ನೇಹಿತರೆ, ಮುಂಚೆ ಎಲ್ಲ ಯಾವ ರೀತಿಯ ಕಲ್ಲಲ್ಲಿ ರುಬ್ತಾ ಇದ್ರು, ಹಾಗೇನೆ ಮಣ್ಣಿನ ಮಡಿಕೆಯಲ್ಲಿ ಒಲೆ ಮೇಲೆ ಮಾಡ್ತಾ ಇದ್ರು, ಅವಾಗ ಎಷ್ಟು ಗಟ್ಟಿ ಮುಟ್ಟಾಗಿರ್ತಿದ್ರು ಗೊತ್ತಾ ಸ್ನೇಹಿತರೆ. ಉದಾಹರಣೆಗೆ ನಮ್ಮ ಮನೇಲೆ ಎಷ್ಟು ನಮ್ಮ ಅಜ್ಜಿ ತಾತ ಎಲ್ಲ ನಿಜವಾಗ್ಲೂ ಅಷ್ಟು ಚೆನ್ನಾಗಿರ್ತಿದ್ರು ಸ್ನೇಹಿತರೆ. ಆದ್ರೆ ಇವಾಗಿನ ನಮ್ಮ ಇದು ಜನರೇಷನ್ ಇವಾಗ ಏನಂದ್ರೆ ಇವಾಗಿಂದಕ್ಕಿಂತ ನಾವಿಷ್ಟ ಆದ್ರೂ ಇನ್ ಮುಂದಿನ ಮಕ್ಳುಗಳು ಅವ್ರು ಎಷ್ಟಪ್ಪ ಹೆಂಗಿರ್ತಾರೋ ಅನ್ನೋ ಒಂದು ಇದು ಬರುತ್ತೆ ಸ್ನೇಹಿತರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ನನಗೇನೆ ಇವಾಗ ಏನಾದ್ರೂ ಸ್ವಲ್ಪ ಚಳಿ ಅಂತಂದ್ರೆ, ಸ್ವಲ್ಪ ಚಳಿ ಆಯ್ತಂದ್ರೆ ಹಾಗೇನೆ ಸ್ವಲ್ಪ ಇದು ಮಾಡ್ತಾ ಇರ್ತೀನಿ. ಹಾಗೇನೆ ಏನಂದ್ರು ಬಿಸಿಲುಗಾಲ ಬಿಟ್ಬಿಡಿ, ಅದ್ರದ್ದೇನ್ ಇದಿಲ್ಲ. ಹಾಗೇನೆ ಮಳೆ ಅಂತಂದ್ರು ಸ್ವಲ್ಪ ಇದು ಮಾಡ್ತೀನಿ. ಈ ರೀತಿಯಾಗಿ ಸ್ನೇಹಿತರೆ ಹೆಚ್ಚಿಗೆ ನನಗೆ ಚಳಿಗೇನೆ ಸ್ವಲ್ಪ ಇದು ಆಗುವಂಥದ್ದು. ಹಾಗಾಗಿ ಮಕ್ಳಿಗೆ ನಾವು ಒಂದು ಒಳ್ಳೆ ಆಹಾರಗಳನ್ನ ಒಳ್ಳೆ ಇದಾಗಿ ನಾವು ಕೊಡ್ಬೇಕು ಸ್ನೇಹಿತರೆ. ಇವಾಗ್ಲಿಂದಾನೇ ಅವ್ರಿಗೆ ಒಂದು ಶಕ್ತಿ ಬರುವಂತ ಆಹಾರಗಳನ್ನ ನಾವು ಕೊಟ್ಟಾಗ ಖಂಡಿತವಾಗ್ಲೂ ಚೆನ್ನಾಗಿರ್ತಾರೆ ಅವರು. ಹಾಗಾಗಿ ನೋಡ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ನಮ್ಮನೆ ಉದಾಹರಣೆಗೆ ಇನ್ನೊಂದು ಹೆಚ್ಚಿಗೆ ಉದಾಹರಣೆ ಅನ್ನುವಂತ ಪದವನ್ನ ಹೆಚ್ಚಿಗೆ ಬಳಸಿದ್ದೀನಿ ಸ್ನೇಹಿತರೆ, ಕ್ಷಮೆ ಇರ್ಲಿ. ಏನಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೆ ಸ್ನೇಹಿತರೆ, ಅವ್ರ ಮುಂಚೆಯಿಂದ ನಮ್ಮ ಅವ್ರ ಅಜ್ಜಿ ತಾತ ಅಂದ್ರೆ ನಮ್ಮ ದೊಡ್ಡಪ್ಪನೇ ಆಗ್ಬೇಕು, ಅವರೆಲ್ಲ ಎತ್ಕೊಂಡ್ ಹೋಗ್ಬಿಟ್ಟು ಹಾಲ್ ಕರೆಯೋ ಟೈಮಿಗೆ ಹಾಲ್ ಕೊಟ್ಬಿಟ್ಟು ನೊರೆ ಹಾಲು ಇರ್ತಿತ್ತಲ್ಲ ಕೊಡ್ತಿದ್ರಂತೆ ಸ್ನೇಹಿತರೆ, ಅದೆಲ್ಲ ಕುಡಿತಾ ಇದ್ರು. ಇವಾಗ್ಲೂ ಅವರು ಒಂದು ಕೈ ಕಾಲು ನೋವು ಅಂತ ಅನ್ನೋದೇ ಇಲ್ಲ ಸ್ನೇಹಿತರೆ. ಹೆಚ್ಚಿಗೆ ಓಡಾಡಿದ್ರು ಅಂದ್ರೆ ಅಷ್ಟೇನೆ. ಆದ್ರೆ ನಾವೇನಿಲ್ಲ, ಹಾಗಿಲ್ಲ, ಏನಾದ್ರೂ ಸ್ವಲ್ಪ ಹೆಚ್ಚಿಗೆ ಪಾತ್ರೆ ತೊಳೆದೆ ನಿಂತ್ಕೊಂಡು ಅಂತಂದ್ರೆ ಸ್ವಲ್ಪ ಕಾಲ್ ಪೇನು ಅಂತ ಇರ್ತೀನಿ. ಹಾಗೆ ಅವ್ರು ಎಷ್ಟು ಓಡಾಡ್ತಾರೆ ಒಂದ್ ದಿನಕ್ಕೆ ಅಂದ್ರೆ ಅಷ್ಟು ಓಡಾಡಿದ್ರು ಅವ್ರು ಖಂಡಿತವಾಗ್ಲೂ ನನ್ಗೆ ಕಾಲ್ ನೋಯ್ತಾ ಇದೆ, ಕೈ ಇದಾಗ್ತಾ ಇದೆ ಖಂಡಿತವಾಗ್ಲೂ ಹೇಳಲ್ಲ. ಅವಾಗ ನಾನು ಹೇಳ್ತೀನಿ, ಅವ್ರು ಹೇಳ್ತಾ ಇರ್ತಾರೆ, ನಾವೆಲ್ಲ ಒಳ್ಳೆ ಇದು ತಾಜಾ ಹಾಲು, ಅವಾಗಿಂದ ಒಳ್ಳೆ ಮೊಸರು ಬೆಣ್ಣೆ ಏನ್ ತುಪ್ಪ ಎಲ್ಲ ಇದು ಮಾಡ್ಕೊಂಡಿದ್ದಿದ್ದು ನಾವು, ನಿಮ್ ತರ ಅಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಖಂಡಿತವಾಗ್ಲೂ ನಾನಂತೂ ಅಂತ ಆಹಾರ ಎಲ್ಲ ಸೇವನೆ ಮಾಡಿಲ್ಲ ಸ್ನೇಹಿತರೆ. ಇರೋ ಅಂತದನ್ನ ವಿಚಾರ ಹೇಳ್ಬೇಕು. ಹಾಗಾಗಿ ನಮಗೆ ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬೋದು. ಮಕ್ಳಿಗೆ ನಾವ್ ಇವಾಗ್ಲಿಂದಾನೇ ಒಳ್ಳೆ ಒಂದು ಆಹಾರಗಳನ್ನ ನಾವು ಮಾಡುವಂತ ಅಡುಗೆಯಲ್ಲಿ ಹೆಚ್ಚಿಗೆ ಶುಂಠಿ, ಬೆಳ್ಳುಳ್ಳಿ, ಹಾಗೇನೆ ಮೆಣಸು, ಕಾಳು ಮೆಣಸು, ಹಾಗೇನೆ ಮೆಂತ್ಯ ಸ್ನೇಹಿತರೆ, ಇದೆಲ್ಲವನ್ನು ಚಿಕ್ಕ ಚಿಕ್ಕ ವಯಸ್ಸುಗಳಿಗೆ ಎಲ್ಲ ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ಇವಾಗೆಲ್ಲ ಯಾವ ಹೊಟ್ಟೆಗಿರುವಂತಾಗ್ಲೇ ಹೊಟ್ಟೆಗೆ ಮಗು ಇರುತ್ತಲ್ಲ ಆ ಟೈಮಲ್ಲೇ ಹೇಳ್ತಾ ಇರ್ತಾರೆ ಇವಾಗೆಲ್ಲ ಶುಗರು ಅಂತ ಹೇಳಿ. ಈ ರೀತಿಯಾಗಿ ಅದಕ್ಕೋಸ್ಕರ ಮೆಂತ್ಯ ಚಟ್ನಿಗಳು ಈ ರೀತಿಯಾಗಿ ಎಲ್ಲ ಒಂದು ಒಳ್ಳೇದ ಆಹಾರನ ಕೊಟ್ಟು ಅವ್ರ ಆರೋಗ್ಯ ಕಾಪಾಡ್ಬೇಕಾಗಿರುವಂತದ್ದು ನಮ್ಮ ತಾಯಿಯಾದವಳ ಕರ್ತವ್ಯ. ಆ ಇದ್ರಲ್ಲಿ ಖಂಡಿತವಾಗ್ಲೂ ನೀವು ಮಾಡಿ ಸ್ನೇಹಿತರೆ. ನಾವು ಬೆಳೆಸೋದು ಒಂದೇ ಇದಾದ್ರೆ ಅದು ಯಾವ ಇದ್ರ ರೀತಿ ಇದನ್ ಮಾಡ್ತೀವಿ ಅನ್ನೋದು ಅದನ್ನು ಬರುತ್ತೆ ಸ್ನೇಹಿತರೆ. ಹಾಗಾಗಿ ಹೇಳುವಂಥದ್ದು ನನ್ನ ಅಭಿಪ್ರಾಯ ನಾನು ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗೆ ಹೇಗ್ ಅನ್ಸುತ್ತೆ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯನ ಖಂಡಿತವಾಗ್ಲೂ ತಿಳಿಸಿ. ನಾನು ಯಾವ ರೀತಿಯಲ್ಲಿ ಇದು ಮಾಡ್ಬೇಕು ಅನ್ನುವಂಥದ್ದನ್ನ ಹೇಳ್ತೀನಿ. ನಿಮಗೆ ತಪ್ಪಾಗಿ ಕಂಡ್ರೆ ದಯವಿಟ್ಟು ಕ್ಷಮೆ ಇರ್ಲಿ, ಒಳ್ಳೆ ರೀತಿಯಲ್ಲಿ ಕಂಡ್ರೆ ಒಂದು ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಂತರ ಇಲ್ಲಿ ಬಂದು ಸಿಹಿ ಗೆಣಸಿನ ಪಾಯಸ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಗೆಣಸನ್ನ ಚೆನ್ನಾಗಿ ತೊಳೆದ್ಬಿಟ್ಟು ನೀರಲ್ಲಿ ನೆನ್ಸಿಟ್ಟಿದ್ದೀನಿ. ಅಂದ್ರೆ ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ನಂತರ ಇಲ್ಲಿ ಸ್ವಲ್ಪ ಇನ್ನೊಂದ್ಸಲ ನೀರಲ್ಲಿ ತೊಳೆದು ಹಾಕೊಳ್ಳುವಂಥದ್ದು ಸ್ನೇಹಿತರೆ. ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿಟ್ಟಿರುವಂತ ಗೆಣಸನ್ನ ಒಂದು ಕುಕ್ಕರ್ಗೆ ಹಾಕೊಂಡ್ಬಿಟ್ಟು ಒಂದ್ ವಿಸಿಲ್ ಮಾಡಿಸ್ಕೊಳ್ಬೇಕು ಸ್ನೇಹಿತರೆ. ಬೇಕಂದ್ರೆ ನೀವು ಸ್ವಲ್ಪ ಉಪ್ಪನ್ನ ಹಾಕೊಳ್ಬಹುದು, ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ನೀರು ಸ್ವಲ್ಪ ಹಾಕ್ಬಿಟ್ಟು ಒಂದ್ ವಿಸಿಲ್ ಮಾಡಿಸ್ಕೊಳ್ಬೇಕಷ್ಟೇ. 2-3 ವಿಸಿಲ್ ಎಲ್ಲ ಮಾಡಿಸ್ಕೊಂಡ್ರೆ ಎಲ್ಲ ಫುಲ್ ಬೆಂದೋಗ್ಬಿಡುತ್ತೆ. ಹಾಗಾಗಿ ಒಂದೇ ವಿಸಿಲ್ ಸಾಕು ಸ್ನೇಹಿತರೆ. ನೋಡಿ, ನಾನು ಸ್ವಲ್ಪ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಏನಕ್ಕಂದ್ರೆ ಇದು ಪಾಯಸ ಬಂದ್ಬಿಟ್ಟು ಇದಾಗುತ್ತೆ ಅಂತ ಏನ್ ಅನ್ಕೊಳ್ಬೇಡಿ ಸ್ನೇಹಿತರೆ, ಕರೆಕ್ಟ್ ಇರುತ್ತೆ. ನನ್ ಮನೆಯಲ್ಲಿ ಮಕ್ಳು ಬಂದ್ಬಿಟ್ಟು ದೊಡ್ಡವನಿಗೆ ಸ್ವಲ್ಪ ಹಾಗೆ ಹಿಡ್ಕೊಂಡು ತಿನ್ನುವಂತ ಅಭ್ಯಾಸ, ಹಾಗಾಗಿ ಸ್ವಲ್ಪ ಬಿಸಿ ಬಿಸಿ ಇರುತ್ತಲ್ಲ ಚೆನ್ನಾಗಿರುತ್ತೆ ಕಮ್ಮಿಗೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕಿರ್ತೀನಿ ಅಷ್ಟೇನೆ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಚೆನ್ನಾಗಿ ಬೆಂದಿದೆಯಲ್ಲ, ನೀರೆಲ್ಲ ಬಸ್ಬಿಟ್ಟು ಒಂಥರ ಈ ತರ ಜಾಲರಿ ಇರುತ್ತಲ್ವಾ, ಅದ್ರಲ್ಲಿ ಬಸ್ಬಿಟ್ರೆ ಚೆನ್ನಾಗಿ ನೀರೆಲ್ಲ ಹೋಗಿರುತ್ತೆ, ಗೆಣಸು ಈ ರೀತಿಯಾಗಿರುತ್ತೆ. ಸ್ವಲ್ಪ ತಣ್ಣಗಾಗಿದ್ ನಂತರದಲ್ಲಿ, ಬಿಸಿ ಇದ್ದಾಗ್ಲೇ ಮುಟ್ಟೋದಿಕ್ ಹೋಗ್ಬೇಡಿ, ತಣ್ಣಗಾಗಿದ್ ನಂತರದಲ್ಲಿ ಸಿಪ್ಪೆ ಎಲ್ಲ ಈ ರೀತಿಯಾಗಿ ತೆಗೆದ್ಬಿಟ್ರೆ ಕ್ಲೀನಾಗಿ ಬರುತ್ತೆ ನೋಡಿ ಸ್ನೇಹಿತರೆ. ಮೇಲ್ಗಡೆ ಇರುವಂತ ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಒಂದ್ ಕಡಾಯಲ್ಲಿ ನಾವ್ ಯಾವ ಪಾತ್ರೆಯಲ್ಲಿ ಮಾಡ್ತೀವಿ ಅದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಮಾಡುವಂಥದ್ದು ಸ್ನೇಹಿತರೆ.
ಚೆನ್ನಾಗಿ ಬೆಂದಿತ್ತು ಅಂದ್ರೆ ಸ್ನೇಹಿತರೆ, ಗಟ್ಟಿಯಾಗಿತ್ತು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ಲ ಹಾಗೆ ಗಟ್ಟಿ ಗಟ್ಟಿ ಇರುತ್ತೆ. ಸ್ವಲ್ಪ ನಾವು ಚೆನ್ನಾಗಿ ಬೇಯಿಸ್ಕೊಂಡಿದ್ವಿ ಅಂದ್ರೆ ಖಂಡಿತವಾಗ್ಲೂ ಚೆನ್ನಾಗಿ ಸ್ಮ್ಯಾಶ್ ಆಗಿರುತ್ತೆ. ನಂತರ ಇಲ್ಲಿ ಒಂದು ಚಿಕ್ಕದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಸ್ವಲ್ಪ ಗೋಡಂಬಿ, ಹಾಗೇನೆ ಬಾದಾಮಿ, ತೆಂಗಿನಕಾಯಿ ತುರಿ, ಹಾಗೇನೆ ಏಲಕ್ಕಿ ಎಲ್ಲ ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ಪೇಸ್ಟನ್ನೇ ನಮಗೆ ಪಾಯಸ ರುಚಿ ಕೊಡುವಂಥದ್ದು ಸ್ನೇಹಿತರೆ. ನೋಡಿ, 1 ಕಪ್ ಅಷ್ಟು ತೆಂಗಿನಕಾಯಿ ತುರಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರುವಂತದ್ದು ಹಾಕೊಂಡ್ರೆ ಅದ್ರ ಇನ್ನ ಹಾಲಿನ ಅಂಶ ಎಲ್ಲ ಹೆಚ್ಚಿಗೆ ಇರುತ್ತಲ್ವಾ, ಅಂದ್ರೆ ಸ್ವಲ್ಪ ಡ್ರೈ ಆಯ್ತಂದ್ರೆ ಸ್ವಲ್ಪ ಎಣ್ಣೆ ತರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಫ್ರೆಶ್ ಆಗಿರುವಂತ ತೆಂಗಿನಕಾಯಿ ತುರಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮೊದ್ಲಿಗೆ ಒಂದ್ ಸ್ವಲ್ಪ ರುಬ್ಕೊಂಡು ನಂತರ ನೀರ್ ಸೇರಿಸ್ಕೊಂಡು ರುಬ್ಕೊಂಡಿದೀನಿ. ನೀವು ರುಬ್ಕೊಳ್ಳೋ ಟೈಮಿಗೆ ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ರುಬ್ಕೊಳ್ಬೋದು, ಇಲ್ಲ ರುಬ್ಕೊಂಡಿದ್ ನಂತರದಲ್ಲಿ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ಏನಂದ್ರೆ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ ಗೆಣಸಿತ್ತಲ್ಲ, ಅದಕ್ಕೆ ಅದು ರುಬ್ಕೊಂಡಿದ್ದಂಥದನ್ನ ಸೇರಿಸಿ ನಂತರ ಬೆಲ್ಲ ಸೇರಿಸ್ಕೊಳ್ತಾ ಇದೀನಿ. 1-2 ಕಪ್ ಅಷ್ಟು ಬೆಲ್ಲವನ್ನ ಹಾಕೊಳ್ತಾ ಇದೀನಿ ಸ್ನೇಹಿತರೆ. ನಿಮ್ಗೆ ಸಿಹಿ ನೋಡ್ಬಿಟ್ಟು ನಿಮ್ಮ ಸಿಹಿಗೆ ಅನುಗುಣವಾಗಿ ನೀವು ಸೇರಿಸ್ಕೊಳ್ಬೋದು ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಇನ್ನೊಂದೇನಂದ್ರೆ ಸ್ವಲ್ಪ ನಿಮ್ಗೆ ನೀರಾಗ್ ಬೇಕಂದ್ರೆ ಪಾಕ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು ಅಂತ ನನಗೆ ಅನ್ಸುತ್ತೆ ಸ್ನೇಹಿತರೆ. ನಮಗೆ ಸ್ವಲ್ಪ ಗಟ್ಟಿಯಾಗಿ ಬೇಕಿತ್ತು, ಹಾಗಾಗಿ ನಾನು ಸ್ವಲ್ಪ ಗಟ್ಟಿ ತರಾನೇ ಮಾಡ್ಕೊಂಡಿದ್ದೀನಿ. ನೀವು ತೆಳುವಾಗಿ ಮಾಡ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ಪೇಸ್ಟ್ ಎಲ್ಲ ಮಾಡ್ಕೊಳ್ತೀವಲ್ವಾ, ಅದ್ರದ್ದು ಸ್ವಲ್ಪ ಏನಂದ್ರೆ ಮಿಕ್ಸಿ ಜಾರೆಲ್ಲ ತೊಳ್ಕೊಂಡಿದ್ದೆಲ್ಲ ನೀರಿರುತ್ತಲ್ಲ, ಹಾಗಾಗಿ ಅದು ಎಲ್ಲ ಸೇರಿಸ್ಕೊಂಡ್ರೆ ಕರೆಕ್ಟ್ ಆಗುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಎಲ್ಲ ಕಲಸ್ಕೊಂಡಿದ್ದು ಈ ರೀತಿಯಾಗಿ ಬಂದಿದೆ. ಈಗ ಕಲಸೋ ಟೈಮಿಗೆನೆ ನೀವು ಸ್ಟವ್ ಆನ್ ಮಾಡ್ಬಿಟ್ಟು ಎಲ್ಲ ಇಡೋದಕ್ಕೆ ಹೋಗ್ಬಿಡಿ. ಫಸ್ಟ್ ಎಲ್ಲ ಕಲಸ್ಕೊಂಡ್ಬಿಟ್ಟು ನಂತರದಲ್ಲಿ ಗ್ಯಾಸ್ ಏನಂದ್ರೆ ಸ್ಟವ್ ಆನ್ ಮಾಡ್ಬಿಟ್ಟು ಇಡಿ ಸ್ನೇಹಿತರೆ ಬಿಸಿಗೆ. ನಂತರ ಬೆಲ್ಲ ಎಲ್ಲ ಕರಗುತ್ತಲ್ವಾ, ಬಿಸಿಗೆ ನೋಡಿ ಯಾವ ರೀತಿ ಕುದಿ ಬರ್ತಾ ಇದೆ ಅಂತ. ನೀವು ನಾನು ಮುಂಚೆನೆ ಹೇಳುದ್ನಲ್ವಾ, ಸ್ವಲ್ಪ ತೆಳುವಾಗಿ ಬೇಕಂದ್ರೆ ಸ್ವಲ್ಪ ಪಾಕ ಮಾಡಿ ಹಾಕೊಳ್ಳಿ, ಚೆನ್ನಾಗ್ ಬರುತ್ತೆ. ನಮ್ಗೆ ಸ್ವಲ್ಪ ಅದಕ್ಕೆ ಇರ್ಲಿ ಅಂತಾನೆ ಸ್ವಲ್ಪ ನಾನು ಗಟ್ಟಿಯಾಗಿ ಮಾಡ್ಕೊಂಡಿದೀನಿ. ಹಾಗೇನೆ ಅದು ಅದಕ್ಕೆ ಕುದಿ ಬಂದು ಎಲ್ಲ ಚೆನ್ನಾಗಿ ಬೆಂದಿರುತ್ತಲ್ಲ, ತಳ ಬಿಡ್ತಾ ಬರ್ತಾ ಇರುತ್ತೆ ನೋಡಿ ಸ್ನೇಹಿತರೆ. ನಾನು ಮುಂಚೆನೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಿಮಗೆ ತೆಳುವಾಗಿ ಬೇಕಂದ್ರೆ ಸ್ವಲ್ಪ ಪಾಕ ಮಾಡಿ ಸ್ವಲ್ಪ ರುಬ್ಕೊಂಡಿದ್ ಇದು ಪೇಸ್ಟ್ ಇರುತ್ತಲ್ಲ, ಅದಕ್ಕೆ ನೀರನ್ನ ಸೇರಿಸಿ ಹಾಕೊಳ್ಳಿ ಸ್ನೇಹಿತರೆ. ನಾನು ಸ್ವಲ್ಪ ಗಟ್ಟಿ ತರಾನೇ ಮಾಡ್ಕೊಂಡಿದ್ದೀನಿ. ನಂತರ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಕರೆದು ಸೇರಿಸ್ಬಿಟ್ರೆ ಇನ್ನ ಸಖತ್ತಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ರೆಸಿಪಿ ಹೀಗೆ ಇದೆ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗಿದೆ ಅಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.